ಹಿಂದೂ ಓಿಲ್ಲ ಹಿಂದೂ ಹಾಳಾದೋಗ್ಲಿಕ್ಕೆ ಹೋಗಲಿ ಸಾಮೂ ಆಗಬಾರದು ಈ ಮಾನಸಿಕತೆಯಿಂದ ಹೊರ ಬನ್ನಿ ಈ ಮಾನಸಿಕತೆಗೆ ಅವರು ಬನ್ನಿ ಅವರು ಯಾರು ಕೇಸರಿ ಸಲುವಾಗಿ ಬಂದಿದ್ದಾರೆ ಈ ಬಯಸ್ತೇನೆ ಮಹವಿಷ್ಟು ಮಾತಾರ ಎತ್ತಿ ಭೂಮಿ ಆಕಾಶ ಪಾತಾಳ ಮೂರನ್ನು ಮಹಾವಿಷ್ಟು ತಗೊಂಡಿದ್ದೇನೆ ನಾವು ಕೂಡ ಇದೆಲ್ಲ ಈ ಭೂಮಿಯೇ ಹಿಂದೂ ಬಿಡುವಂತೆ ನೀವೇ ಓದ್ತೀರಿ ನೀವೆಲ್ಲಿ ಓದ್ತೀರಿ ನಾಲ್ಕು ವರ್ಷ ಆರು ವರ್ಷದ ಮಕ್ಕಳು ಗಣಪತಿ ಮೆರವಣಿಗೆ ಹೋಗ್ತಾ ಇದ್ರೆ ಅವರು ಉದ್ಯೋಗ ಕೆಲಸ ಮಾಡ್ತಾರೆ ಗಣಪತಿಗೆ ಆ ಮಕ್ಕಳಿಗೆ ಮನಸ್ಸಿನಲ್ಲಿ ವಿಶ್ವೀಯ ತಿಂತೋರಿಯಾ ಎಲ್ಲಿಂದ ವಿಶ್ವೀಜ ಈಗ ಮಂದಿಯ ಚರ್ಚೆಯ ಒತ್ತೀಗ ಆದ No.

ಇದು ಇವತ್ತು ಕಾಂಗ್ರೆಸ್ಸಿನ ತಂತ್ರಗಾರಿಕೆ ಅವ್ರು ಯಾರು ಹೇಳಿದ್ದಾರೆ ಗುಲ್ಬರ್ಗದಲ್ಲಿ ಬೀದರಲ್ಲಿ ಮುಸ್ಲಿಮಾನ ವೋಟ್ ದಿಂದಲೇ ಈ ಕಾಂಗ್ರೆಸ್ ಪಾರ್ಟಿ ಹೇಳ್ತಿರೋದು ಇಲ್ಲ ಅವ್ರಿಗೆ ಯೋಚನೆ ಮಾಡಬೇಕು ಕೊಡಬೇಕು ಅರ್ಧ ಅರ್ಧ ಇಲ್ಲ ಅಂತ ಹೇಳಿದ್ರೆ ಇನ್ನ ಹುಡುಗಿನದ ಅರ್ಥ ಮಾಡಿ ನಮ್ಮ ಯುವಕರೆಲ್ಲ ಕೂಗ್ತಾ ಇದ್ದೀರಾ ಯಾಕೆ ಗೊತ್ತೆ ಎರಡನೇ ವರ್ಷ ನಮ್ದು ಮುಂದೆ ಕುಮಾರ ಭೇಟಿ ಮಾಡಿ ಬಂದಿದ್ದೀನಿ ಭೇಟಿ ಮಾಡಿ ಇನ್ನೇನಿದ್ರು ಅವ ನಮ್ದೇ thank <laughs> you ದಲಿತ ಇದ್ರದ್ದು ಹಿಂದುಳಿದ ಒಂದು ಸಭೆ ಇದೆ ಅಂತ ಅವರು ಹೋಗಿದ್ದಾರೆ ನಾವೆಲ್ಲ ಒಟ್ಟಿಗೆ ಜೆ ಡಿ ಅವರು ಎಲ್ಲ ಮುಖಂಡರು ಬಂದಿದ್ದಾರೆ ನಾವೆಲ್ಲ ಒಟ್ಟಾಗಿರ್ತೀವಿ ನಾನು ಜೈನ್ ಅಂತ ಇರ್ತೀವಿ ನಾವು ಮುಂದೆ ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ ದುರ್ಡ ಸರ್ಕಾರ ಮುಸ್ಲಿಮರ ಪರವಾಗಿ ಮುಲ್ಲಾಗರ ಪರವಾಗಿ ಇರುವಂತ ಸರ್ಕಾರವನ್ನ ಕಿತ್ತೋದು ಕರ್ನಾಟಕದಲ್ಲಿ ಅಂಬೇಡ್ಕರ್ ಸಂವಿಧಾನ ಎಚ್ಚರಿಕೆ ತಪ್ಪಾಗ ಇವತ್ತು ಹಿಂದೂಗಳು ಹೆಣ್ಣು ಬೀದಿ ಬೀದಿಗಿಳಿದ ನನ್ಗೆ ಆಶ್ಚರ್ಯ ಆಗಿದೆ ನಾನು ಪೊಲೀಸ್ ಅಧಿಕಾರಿಗಳು ಬಂದಿದ್ರು ಬೆಳಗ್ಗೆ ಒಂದು ಸಭೆ ಮಾಡಿದೆ ನಾನು ಬಿ ಸಿ ಹತ್ರ ಎಸ್ ಸಿ ಹತ್ರ ಎ ಸಿ ಎಲ್ಲರೂ ಬಂದಿದ್ರು ಅದಕ್ಕೆ ಮೊದಲ ಬಾರಿ ಹೆಣ್ಣು ಮಕ್ಕಳು ಬೀದಿ ಹಿಡಿದು ಪ್ರತಿಭಟನೆಗೆ ಬಂದಿದ್ರು ಇದೇನ್ ಪರಿಸ್ಥಿತಿ ಅಂದ್ರೆ ಈ ದುರಾಡಳಿತ ಮುಂದೆ ಸಿದ್ದರಾಮಯ್ಯ ಅವರ ಇದ್ರೆ ಭರತ್ ಮಕ್ಕಳು ಹೇಳ್ತೀನಿ ಗಣಪತಿ ಹಬ್ಬದ ಬ್ಯಾನ್ ಹಾಕಿದ್ದಾರೆ ಬ್ಯಾನ್ ಈಗ ಡಿಜೆ ಬ್ಯಾನ್ ಈ ಏನು ಡಿಜೆ ಬ್ಯಾನ್ ಈಗ ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಆಗಿದೆ ಡಿಜೆ ಬ್ಯಾನ್ ಮಾಡಿದ್ದಾರೆ ಮಸೀದಿ ಮುಂದೆ ಮೆರವಣಿಗೆ ಹೋಗೋದನ್ನ ಮುಂದೆ ಗಣೇಶನ ಬರುತ್ತೆ ಈ ಎಚ್ಚರಿಕೆಯನ್ನು ನಾವು ತೆಗೆದುಕೊಳ್ಬೇಕು ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಬಾರದು ನಾವು ವಿಧಾನಸಭೆ ಒಳಗಡೆನೂ ಕೂಡ ಬರೋತ್ಸವದ ವಿಚಾರವಾಗಿ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಚಳಿಗೆಗಳನ್ನು ಕೊಟ್ಟಿದ್ದೇವೆ ಇವತ್ತು ಕೂಡ ಅದೇ ರೀತಿಯ ಹೋರಾಟ ಮಾಡಿದ್ದೀರಾ ಮದ್ದೂರು ಜನತೆಗೆ ನಾನು ಅವರೆಲ್ಲರ ಪಾಲಕವಾಣಿಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ನಿಮ್ಮ उत्तर प्रदेश ॾे